ಒಬ್ರು ಒಬ್ರು ಕಳ್ಸಾಕ್ ಬರ್ತೈತಿ ಒಬ್ರು.
ಸರ್ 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 ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ.
ಗೊಂದಲ ಏನಕ್ಕಾಯ್ತು ಅಂತ ನಿಮ್ಗೆ ಗೊತ್ತಲ್ಲಪ್ಪ ಮಾಧ್ಯಮದವರಿಗೆ
ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಉಚ್ಚಾಟನೆ ಆದಂಥವ್ರು ವೇದಿಕೆ ಮೇಲೆ ಕೂರಿಸಿ ಸರ್ ಮತ್ತು
ಅಲ್ವಾ? ಊತ್ ಬಿಟ್ಟಿದ್ದಾರೆ. ಅದೆಲ್ಲ ಯಾರು ಮಾಡಬೇಕು? ಅದೆಲ್ಲ ಲೋಕಲಲ್ಲಿ ಇರ್ತಕ್ಕಂಥವ್ರು ಅದೆಲ್ಲ ಮಾಡಬೇಕು. ನಾವು ಹೊರಗಿಂದ ಬಂದವ್ರು ನಮ್ಗೇನು ಗೊತ್ತಾಗುತ್ತೆ?
ಸರ್, ಈಗ ಜಮಖಂಡಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಮಳೆ ಆಗ್ತದೆ, ನೀರಿನಲ್ಲಿ ಪ್ರಯಾಣ ಮಾಡುವಂಥ ಪರಿಸ್ಥಿತಿ.
ಅದು ಹಿಂದೆ ಜಮಖಂಡಿ ಬಸ್ ನಿಲ್ದಾಣ, ನಾನು ಹಿಂದೆ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಅದನ್ನು ಶಂಕುಸ್ಥಾಪನೆ ಮಾಡಿದೆ. ಆಮೇಲೆ ಅದು ಬೇರೆ ಯಾರೋ ಉದ್ಘಾಟನೆ ಮಾಡಿದ್ರು. ಆದರೆ ಅಲ್ಲಿ ಸಮಸ್ಯೆ ನನಗೆ ಗೊತ್ತಿಲ್ಲ. ಎಮ್ ಡಿ ಅವ್ರ ಹತ್ರ ಮಾತಾಡ್ತೀನಿ, ಯಾಕಂದರೆ ಜನಕ್ಕೆ ತೊಂದರೆ ಆಗಬಾರ್ದಲ್ವಾ?
ದಿವಂಗತ ಸಿದ್ದು ನ್ಯಾಮಗೌಡ ಅವರು ಅದನ್ನ ಉದ್ಘಾಟನೆ ಮಾಡಿದ್ರು ಸರ್.
ಅದದು ಹಾಂ ಹೌದು, ಉದ್ಘಾಟನೆ ಮಾಡಿದ್ರು. ಆದರೂ ಏನೋ ನೀರು ನಿಲ್ಲುತ್ತೆ ಅಂತ ಹೇಳ್ತಾರೆ. ಮತ್ತು ಡಿಪೋದಲ್ಲೂ ಕೂಡ ಫ್ಲೋರಿಂಗ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ದಾರೆ. ಬಸ್ಸಸ್ಸು ಬೇಕು ಅಂತ ಹೇಳಿದ್ದಾರೆ. ರಿಕ್ರೂಟ್ಮೆಂಟು ಕೂಡ ಆಗ್ತಾ ಇದೆ. ಎರಡು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಜಮಖಂಡಿ ಒಳಗೆ ಉಪವಿಭಾಗ ಸಾರಿಗೆ ವ್ಯವಸ್ಥೆ ಏನಾದ್ರು ಮಾಡ್ತೀರಾ, ಏನು ಮಾಡ್ತೀರಾ
ಉಪವಿಭಾಗ ಬೇಕು ಅಂತ ಎಲ್ಲ ಇಲಾಖೆದು ಉಪ ಉಪವಿಭಾಗ ಇಲ್ಲಿದೆಯಂತೆ. ನಮ್ಮ K S R T C ಉಪವಿಭಾಗ ಇಲ್ಲಿಲ್ಲ. ಅದನ್ನು ಮಾಡಿ ಅಂತ ನಮ್ಮ ತಿಮ್ಮಾಪುರವರು, ನಮ್ಮ ಗೌಡರು ಕೂಡ ಎಲ್ಲರೂ ಹೇಳಿದ್ದಾರೆ. ಪರಿಶೀಲಿಸೋಣ ಅದನ್ನು.
ಸರ್? ಜಮಖಂಡಿ ಒಳಗಡೆ ಸಿಟಿ ಬೆಳೀತಾ ಇದೆ ವರ್ಷ ವರ್ಷ. ಇಲ್ಲಿ ಜಮಖಂಡಿ ಒಳಗೆ ಯಾವುದಾದ್ರೂ ಸಿಟಿ ಬಸ್ಸೇ ಒಂದು ಇಲ್ಲ. ನೀವು ಏನಾದ್ರು ಸಿಟಿ ಬಸ್ಸಿನ ವ್ಯವಸ್ಥೆ ಮಾಡ್ತೀರಾ ಏನು?
ಸಿಟಿ ಬಸ್ಸು ಅವಶ್ಯಕತೆ ಇದ್ದರೆ ಹಾಕೋಣ,
ಈ ಹಿಂದೆ ಇದ್ದ ಮಾಜಿ ಸಚಿವರು ಶ್ರೀರಾಮುಲು ಅವರು ಇದೇ ಭರವಸೆ ಕೊಟ್ಟಿದ್ರು ಸರ್. ಇದುವರೆಗೆ ಯಾವುದು ಸಿಟಿ ಬಸ್ ಬರ್ತಾ ಇಲ್ಲ
ಅಲ್ಲ ಅವಶ್ಯಕತೆ ಇದ್ದರೆ ಹಾಕೋಣ ಅಂತ ಹೇಳಿದೆ. ಆಮೇಲೆ ನಾಲ್ಕು ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ ವಾಯುವ್ಯ ಕರ್ನಾಟಕ ಸರ್ಕಾರದಲ್ಲಿ.
ಸರ್, ಇನ್ನೊಂದು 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 ಸರ್, ಇದು ಸಾವಳಗಿ ಸಾವಳಗಿ
ಎಷ್ಟು? ನಾಲ್ಕು ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ. ರಿಕ್ರೂಟ್ಮೆಂಟು ಹದಿನಾಲ್ಕು ಸಾವಿರ ಜನ ರಿಕ್ರೂಟ್ಮೆಂಟ್ ಆಗಿದ್ರು, ರಿಕ್ರೂಟ್ಮೆಂಟು ಆಗಿರಲಿಲ್ಲ. ಕರೋನಾ ಸಂದರ್ಭದಲ್ಲಿ ಮೂರು ಸಾವಿರದ ಎಂಟುನೂರು ಬಸ್ಸು ನಿಲ್ಲಿಸ್ಬಿಟ್ಟಿದ್ರು, ಯಾಕೆಂದರೆ ಬಸ್ ಇಲ್ಲದೆ ಓಡಿಸೋರಿಲ್ಲದೆ. ಈಗ ಒಂದು ಆರು ಸಾವಿರದ ಮುನ್ನೂರು ಬಸ್ ಅಷ್ಟು ತೊಗೊಂಡಿದ್ದೀವಿ. ಇಲ್ಲಿಗೆ ಒಂದು ಎಂಟುನೂರು ಬಂದಿದೆ. ಆಮೇಲೆ ಎರಡು ಸಾವಿರ ಜನ ಕಂಡಕ್ಟರ್ಸು, ಡ್ರೈವರ್ಸು ರಿಕ್ರೂಟ್ಮೆಂಟ್ ಆಗಿದೆ, ನಡೀತಾ ಇದೆ ಕೆಲಸ. ಇದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆಮೇಲೆ ಈಗ ಬಸ್ಸುಗಳಿದ್ರು ಕೂಡ ಚಲಾಯಿಸೋರಿಲ್ಲ. ಈ ರಿಕ್ರೂಟ್ಮೆಂಟ್ ಎಲ್ಲ ಮುಗಿದ ಮೇಲೆ ಆಮೇಲೆ ಇನ್ನೂ ಉತ್ತಮ ಸಾರಿಗೆ ಸೌಲಭ್ಯ ಕಲಿಸೋದು. ಮತ್ತು ನಗರ ಸಾರಿಗೆಗೆ ನಗರ ಸಾರಿಗೆ ಅಂತೇನೇ ಇಲ್ಲ, ಜಮಖಂಡಿಗೆ ಸ್ವಲ್ಪ ಹೆಚ್ಚುವರಿಯಾಗಿ ರೂಟ್ಸ್ ಹಾಕ್ಬಿಟ್ರೆ ಸಾಕು.
ಸರ್. ಜಮಖಂಡಿಯಲ್ಲಿ ಪಲ್ಲಕ್ಕಿ ಬಸ್ಸನ್ನೇ ಇಲ್ಲ.
ಇಲ್ಲ, ಕಾರಣಾಂತರಗಳಿಂದ ಹಾಕಿಲ್ಲ.
ಅದಕ್ಕೆ ತಾವೇನು ಮಾಡ್ತೀರಿ ಸಚಿವರು?
ಇಲ್ಲಿ ಪ್ರೈವೇಟವರು ಬೇಕಾದಷ್ಟು ಬಸ್ಸುಗಳು ಹಾಕಿದ್ದಾರೆ. ಅದರಿಂದ ಇಲ್ಲೂ ಕೂಡ ಹಾಕಬೇಕು, ಇಲ್ಲೂ ಕೂಡ ಹಾಕಬೇಕು.
ಪ್ರಯಾಣಿಕರಿಗೆ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇಲ್ಲ ಬೆಂಗಳೂರು.
ಹೌದು, ಅದನ್ನು ತಿಮ್ಮಾಪುರವರು ಕಾರಲ್ಲಿ ಬರೋವಾಗ ಹೇಳಿದ್ರು ನಮಗೆ, ಪಲ್ಲಕ್ಕಿ ಬಸ್ ಹಾಕಬೇಕು ಅಂತ. ಹಾಕಬೇಕು,
ಏನು ಮಂಜೂರು ಮಾಡ್ತಾರೆ ಸರ್, ಏನು ಮಾಡ್ತಾರೆ?
ಮಾಡೋಣ, ಹಾಕೋಣ.
ಸರ್, ಈಗ ಮೂಡಾಗರದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು BJP ಅವರು ಒತ್ತಾಯ ಮಾಡ್ತಾ ಇದ್ದಾರೆ ರಾಜೀನಾಮೆ ಕೊಡಬೇಕಂತ.
ಸಿ ಎಂ ಸಿದ್ದರಾಮಯ್ಯ ಮೇಲೆ ಎಫ್ I R ಆಗಿದೆ. ಅದಕ್ಕೆ ಏನು ಹೇಳ್ತಾರೆ?
ಈಗ
ರಾಜೀನಾಮೆ ಎಫ್ I R ಆದವ್ರು ಎಲ್ಲರೂ ಕೂಡ ನಡಿ.
ಸರ್, ಇನ್ನೊಂದು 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 ಸರ್.
ಬಿಜೆಪಿಯವರ ಬಗ್ಗೆ ಬಿಜೆಪಿಯವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಎಫ್ ಐ ಆರ್ ಆಗಿದೆ, ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೂ ಕೂಡ ಎಫ್ ಐ ಆರ್ ಆಗಿದೆ, ಆಗಿದೆ ತಾನೆ? ಅವ್ರದ್ದು ಕೇಳಬೇಕಲ್ಲ ಅವರು. ಅದೇ ರೀತಿ ಯಡಿಯೂರಪ್ಪ ಅವ್ರ ಮೇಲೂ ಇದೆಯಲ್ಲ ಎಫ್ ಐ ಆರ್.
ಮಾಜಿ ಯಡಿಯೂ- ಮಾಜಿ ಯಡಿಯೂರಪ್ಪನವರು ಅವಾಗ ಮ- ರಾಜೀನಾಮೆ ಕೊಟ್ಟಿದ್ರು ಅಂತ ಹೇಳ್ತಾರೆ.
ಒಂದು ನಿಮಿಷ ರೀ, ಇರಿ. ಇಲ್ಲ, ಕೊಟ್ಟಿಲ್ಲ. ಅದು ಟೂ ತೌಸಂಡ್ ಟೆನ್ನಲ್ಲಿ ಈಗಲೂ ಇದೆ. ಯಾವುದು ಆರ್ ಟಿ ನಗರದ್ದು, ಆರ್ ಟಿ ನಗರದ್ದು ಇದೆಯಲ್ಲ, ಅದು ಇಬ್ಬರ ಮೇಲೂ ಇದೆ.
ಈಗ ಇದೆಯಲ್ಲ ಕುಮಾರಸ್ವಾಮಿ ಅವ್ರ ಮೇಲೆ.
ಕುಮಾರಸ್ವಾಮಿ ಅವ್ರ ಮೇಲೆ ಇದೆ, ಇವ್ರ ಮೇಲೂ ಇದೆ. ಆಮೇಲೆ ಹಿಂದೆ ಪ್ರಧಾನಮಂತ್ರಿಗಳು ಆಗ ಮುಖ್ಯಮಂತ್ರಿ ಆಗಿದ್ದರು ಗುಜರಾತ್ಗೆ, ಆವಾಗ ಗೋಧ್ರಾ ಗಲಾಟೆ ಆಯಿತು, ಇವ್ರ ಮೇಲೂ ಎಫ್ ಐ ಆರ್ಗಳು ಹಾಕಿದ್ರು. ಅವಾಗೇನು ರಾಜೀನಾಮೆ ಕೊಟ್ಟಿದ್ದಾರೆ ಅವರು? ಅಮಿತ್ ಶಾ ರಾಜೀನಾಮೆ ಕೊಟ್ಟಿದ್ರ? ಅವರು ಗೃಹಮಂತ್ರಿ ಆಗಿದ್ರು, ಅವರು ರಾಜೀನಾಮೆ ಕೊಟ್ಟಿದ್ರ? ನರೇಂದ್ರ ಮೋದಿ ಅವರು ಕೊಟ್ಟಿದ್ರ? ಯಾರು ಕೊಟ್ಟಿರಲ್ವಲ್ಲ. ಯಾರು ಕೊಡದೇ ಇರೋವಾಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಒಬ್ಬರಿಗೆ ಹಾಕಿದನ್ನ ಅಲ್ವಾ? ಆ ಬಿ ಜೆ ಪಿ ಅವ್ರು ಮಾತಾಡೋದೇ ಇಲ್ಲ ಇದನ್ನ, ಮಳ್ಳಿಗಳು ಅಂತ ಹೇಳ್ತಾರ ಹಾಗೆ.